ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತೇನಪ್ಪ ಅಂತಂದರೆ, ಅಮ್ಮ ಚೆನ್ನಾಗಿ ಊಟ ಮಾಡಿಕೊಟ್ರು. ಬಿರಿಯಾನಿ, ಕಬಾಬ್ ಮತ್ತು ಫಿಶ್ ಫ್ರೈ ಎಲ್ಲ ಚೆನ್ನಾಗಿ ತಿಂದು ಗಮ್ಮತ್ತಾಗಿದೆ. ಇವತ್ತು ಟೈಮ್ ಇವಾಗ 2 ಓ ಕ್ಲಾಕ್ ಆಗಿದೆ ಗೈಸ್. ನೈಟ್ 7 ಓ ಕ್ಲಾಕಿಗೆ ಇಲ್ಲಿಂದ ಹೊರಡೋಣ ಅಂತ ಬ್ಯಾಂಗ್ಳೂರಿಗೆ. ಸೊ ಸ್ವಲ್ಪ ಆಲ್ದೂರಲ್ಲಿ ಕೆಲಸ ಇತ್ತು. ಸೊ ಹಾಗಾಗಿ ನಾನು ಅಣ್ಣ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಗೈಸ್, ಹೋಗ್ತಾ ಇದ್ದೀವಿ ಇವಾಗ. ಸೊ ಇದು ಟೆಂಪಲ್. ಸೊ ಗೈಸ್, ಇವಾಗ ಹೋಗ್ತಾ ಇದ್ದೀವಿ. ಸೊ ಎಲ್ಲ ಗುಂಡಿ ಗುಂಡಿ ರೋಡ್ ಗೈಸ್. ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ ಓಡಾಡೋಕ್ಕೆಲ್ಲ. ತುಂಬ ದೊಡ್ಡ ದೊಡ್ಡ ವೆಹಿಕಲ್ಸ್ ಎಲ್ಲ ಬಂದುಬಿಟ್ಟು ತುಂಬ ಡ್ಯಾಮೇಜ್ ಆಗಿಬಿಟ್ಟಿದೆ ರೋಡು. ನೋಡ್ತಿರ್ಬೋದು ನೀವೇ ಗೈಸ್. ನೋಡಿ, ಕುದುರೆ ಕುದುರೆ ಸಾಕವ್ರೆ ನಮ್ಮೂರಲ್ಲಿ. ಯಾರು ಮುಸ್ಲಿಂ ಅನ್ಸುತ್ತಲ್ಲ ಸಾಕಿರೋದು ಕುದುರೆ ನೋಡಿ. ಸ್ಕೂಟಿ ಕಲಿಬೇಕು ಅಂತ ಅನ್ಕೊಂಡಿದೀನಿ, ಆದ್ರೆ ಬರೋದೇ 2 ದಿನ ಇದ್ದಂಗೆ, ಊರಿಗೆ ಬರೋದು 2 ದಿನ ಇದ್ದಂಗೆ, ಇನ್ನೆಲ್ಲಿ ಕಲಿಯೋದು? ಟೈಮ್ ಸ್ಪೆಂಡ್ ಮಾಡೋಕೆ ಆಗಲ್ಲ. ನೋಡಿ ಗೈಸ್, ಮೊನ್ನೆ ಬಂದಿದ್ದು ಇದ್ದಂಗೆ ಆಗ್ಲಿಲ್ಲ, ಮತ್ತೆ ಇವತ್ತು ಹೋಗ್ಬೇಕು. ಗುಂಡಿ ಗುಂಡಿ. ಸೊ ಇವಾಗ ಅಣ್ಣನಿಗೆ ಬಟ್ಟೆ ಇಸ್ಕೊಳ್ಳೋಣ ಅಂತ ಬಂದಿದ್ದೀನಿ ಗೈಸ್. ಇಲ್ಲಿ ಬರೀ ಬಾಯ್ಸ್ದು ಮಾತ್ರ ಇರೋದು. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಸೊ ನೋಡ್ತಿರ್ಬೋದು. ಸೊ ಅವ್ನು ತೊಗೊತಾ ಇದ್ದಾನೆ. ಏನಿಲ್ಲ ಅಂದ್ರೆ ಹಾಫ್ ಆನ್ ಅವರ್ ಆಯಿತು ಬಂದು, ಇನ್ನೂ ಒಂದು ಜೊತೆನೂ ತೊಗೊಂಡೇ ಇಲ್ಲ. May 24th Naveen birthday. So ಹಾಗಾಗಿ ನಾನು ಬ್ಯಾಂಗ್ಳೂರಲ್ಲಿ ಇರ್ತೀನಿ, ಅವನಿಗೇನು ಗಿಫ್ಟ್ ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಅವನಿಗೂ ಒಂದು ಜೊತೆ ಬಟ್ಟೆ ಕೊಡ್ಸೋಣ ಅಂತೇಳಿ ಅವನು ಕರೆದಿದ್ದೀನಿ. ಸೊ ಇವಾಗ ಬರ್ತಾ ಇದ್ದಾನೆ. ಲಾಗ್ ಹೇಳಿ ನವಿ. ಗೈಸ್, ಬಟ್ಟೆ ತೊಗೊಳೋಣ ಅಂತ ಬಂದಿದ್ದೀವಿ. ಸೊ ಬ್ಯಾಂಗ್ಳೂರಿಂದ ತಂದಿದ್ದೆ ಅವನಿಗೆ, ಆದರೆ ನನಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಕೊಟ್ಟು ತೊಗೊಂಡಿದ್ದು ಎರಡು ಶರ್ಟ್. ಬಟ್ ಇನ್ನೊಂದು ಜನಕ್ಕೆ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೆ. ಸೊ ಕರ್ಕೊಂಡು ಬಂದಿದ್ದೀನಿ. ಬಿಸಿ ಪ್ಯಾಂಟ್ ನೋಡಿ ಹೆಂಗಿದೆ, ಚಪ್ರಿ ಚಪ್ರಿ. ಅಪ್ಪ, 1 ಅವರ್ ಆಯ್ತು ಬಂದು, ಇನ್ನೂ ತೊಗೊಂಡಿಲ್ಲ. ಎರಡು ಜನ ತೊಗೊತಿದ್ದಾರೆ, ನಮ್ಮಣ್ಣ ಒಬ್ಬ ಮತ್ತು ನವೀನ್. ನನ್ನ ಚಿಕ್ಕ ಪ್ರಪಂಚ. ಸೊ ಗೈಸ್, ಇವಾಗ ಬಂದೆ. ಟೈಮ್ ಇವಾಗ 4 ಓ ಕ್ಲಾಕ್ ಆಗಿದೆ. ನಾನಿನ್ನು 3 ಅವರ್ಸ್ ಅಷ್ಟೇ ಇರೋದು ಗೈಸ್ ಇಲ್ಲಿ. ಸೊ ಆಮೇಲೆ ಹೊರಡ್ತಾ ಇದ್ದೀನಿ. ನೈಟ್ 7 ಓ ಕ್ಲಾಕಿಗೆ ಬಸ್ ಇದೆ. ಸೊ ತುಂಬ ಬೇಜಾರಾಗುತ್ತೆ, ಬಂದಿದ್ದು ಗೊತ್ತಾಗಿಲ್ಲ, ಹೋಗಿದ್ದು ಗೊತ್ತಾಗಲಿಲ್ಲ. ಸೊ ಏನೋ ಒಂಥರ ಫುಲ್ ಬೇಜಾರು. ಗೈಸ್, ಏನ್ ಹೆಸರು? ಶ್ರವಣ. ನೋಡಿ ಗೈಸ್, ನಾನು ಬಂದ್ರೆ ನನ್ನ ಬಿಟ್ಟು ಹೋಗಲ್ಲ ಇನ್ನು. ಮುಖ ತೋರ್ಸು. ಲೈಟ್ ಮಾಡೋ ಕಾಣಿಸಿಲ್ಲ. ಲೈಟ್ ಮಾಡಮ್ಮ.
ಟೈಮು ಕರೆಕ್ಟ್ ಇವಾಗ 1:20 ಆಗಿದೆ. ಸಾರಿ, 4:05. ನಾನು ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಂಡೆ. 4 ಗಂಟೆ 5 ನಿಮಿಷ ಆಗಿದೆ. ಸೊ ಕರೆಕ್ಟ್ 7 ಗಂಟೆ ಹೊರಡಬೇಕು. ಇನ್ನು 3 ಅವರ್ಸ್ ಇದೆ. 3 ಅವರ್ಸ್ ಅಷ್ಟೇ ಮನೇಲಿ ಇವಾಗ. ಇವ್ ನೋಡಿ, ತೋರ್ಸು, ಮುಖ ತೋರ್ಸು, ಮುಖ ತೋರ್ಸು ಬೇಗ. ನೋಡಿ, ತೋರ್ಸು. ಆಯ್ತು, ನೀನು ನೋಡಾಯ್ತು, ಎಲ್ಲರೂ ಕಮೆಂಟ್ ಮಾಡಿದ್ದಾರೆ. ಆಮೇಲೆ ಕೋಳಿ ಒಳಗ್ ಬಂದಿದೆ.
ನಮ್ಮನೆ ಬೆಳ್ಳಿ ಎಂತ ಎದ್ರು ಪುಕ್ಲ ಅಂದರೆ ಬೆಕ್ ಮರಿ ಹಾಕಿದೆ ಗೈಸ್, ಚಿಕ್ಕ ಮರಿ. ಅದನ್ನ ನೋಡಿನೇ ಎದ್ರುಕೊಂಡು ಓಡೋಗ್ತಾನೆ, ನಿಲ್ಲೋದೇ ಇಲ್ಲ ತೋರಿಸ್ದಾಗ ನೋಡಿ.
ಗೈಸ್, ಮೀನು ತಿಂತಾ ಇದ್ದೀನಿ. ಬೇಕಾ? ಸಕ್ಕತ್ತಾಗಿದೆ ಮೀನು ಫ್ರೈ. ಅಸಮ್. ಇದೆಂತ ಮೀನು? ಪಾಂಪ್ಲೆಟಾ? ಆಕ್ಚುಲಿ ನಾನು ಮೀನು ಇದೆಲ್ಲ ತಿನ್ನಲ್ಲ, ನಮ್ಮ ಸಕ್ಕರೆ ಮಾಡಿದ್ರು, ಅದಕ್ಕೆ ತಿಂತೀನಿ.
ಹಾಗೆ ಸಾವಿರ ಸಾವಿರ ಕೊಟ್ಟು ತೊಗೊಂಡಿರೋ ಕ್ರಾಕ್ಸ್ನ ಯಾರು ಈ ಥರ ತೊಳೆಯಲ್ಲ ಅನ್ಸುತ್ತೆ. ಅಷ್ಟು ಸೋಪ್ ಹಾಕಿ ಅಷ್ಟು ತೊಳಿತಾವನೆ. 200 300 ಚಪ್ಪಲ್ನ ನೋಡ್ತಿರ್ಬೋದು.
ಇವಾಗ ಮನೆಗೆ ಬಂದ್ವಿ. ಇಲ್ಲ್ ನೋಡಿ, ಸೀಬೆಹಣ್ಣು ಕುಯ್ತಾ ಇದ್ದಾರೆ ನನಗೋಸ್ಕರ. ಚೂರು ಮುಖ ತೋರಿಸಿ ಈ ಕಡೆ.
ಅಲ್ಲೇ ಅಲ್ಲೇ ಹೆಂಗೊಂದು ಹಾಕು, ನಿಮ್ ಮುಡ್ದಿಲ್ಲ.
ಇದು ಕಾವಿಂಗೆ
<laughs>
ಇದು ಕಾವಿಂಗ್ ಕಣ.
ನೋಡಿ ಗೈಸ್, ಇದು ನನಗಂತೆ. ಛೀ ಪಚ. ಇನ್ನೊಬ್ಬ ಹೋದ ಗೈಸ್, ಚಪ್ರಿ. ನೀವೇ ಹಿಡ್ಕೊ ಬನ್ನಿ.
ಅವನು ಕೊಟ್ಟ, ಅವನು ಜೋಬಲ್ಲಿ ಇಟ್ಕೊಂಡ, ಅವ್ನು ಕೊಟ್ಟ ಅದ್ನ.
ಅವ್ನು ಕೊಡ್ತಾನೆ, ನಿನ್ ಕೈಲಿ ಕೊಟ್ರೆ ಕೊಡಲ್ಲ. ಯಾರಿಗೆ?
மிருந்தாங்க மிருந்தாங்க நீ சிந்து வந்து கொந்துரா.